ದೇವರ ಮನೇಲಿರ್ಬೇಕಾಗಿರ್ತಕ್ಕಂತಹ ಹಾಗೂ ದೇವರ ಗುಡಿಲಿರ್ತಕ್ಕಂತಹ ಒಂದು ಅರಿಶಿನ ಕುಂಕುಮ ಇವತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂತಹ ನಿಮ್ಮ ಉಪಾಧ್ಯಕ್ಷರ ಒಂದು ಸೀಟಿನ ಟೇಬಲ್ ಮೇಲೆ ಇವತ್ತಿದೆ. ಏನು ಇದರ ವಿಶೇಷತೆ ಏನು ಅನ್ನೋ ಒಂದು ವಿಚಾರವನ್ನ ತಾವು ಜನಸಾಮಾನ್ಯರ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಟೇಬಲ್ ಮೇಲೆ ನೋಡಿ ಒಳ್ಳೆಯ ಒಂದು ವಿಚಾರನ ನೀವು ಕೇಳಿದ್ದೀರಾ, ಅದು ಹೇಳಕ್ಕೆ ನನಗೆ ಭಾಳ ಖುಷಿ ಆಗುತ್ತೆ. ಸೊ ನಾನು 2000ನೇ ಇಸ್ವಿಯಲ್ಲಿ ಫಸ್ಟು ಮೊಟ್ಟ ಮೊದಲಾಗಿ ಗ್ರಾಮ ಪಂಚಾಯತ್ ಸದಸ್ಯ ಆಗಿ ಅಲ್ಲಿಂದ 2 ವರ್ಷಕ್ಕೆ ನನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಮೇಲೆ ನಮ್ಮ ತಾಯಿ ನನಗೆ ಒಂದು ಮಾತು ಹೇಳಿದರು, ನೋಡಪ್ಪ, ಯಾರೇ ನಿನ್ನ ಆಫೀಸಿಗೆ ಬರಲಿ, ಯಾರೇ ನಿನ್ನ ಭೇಟಿ ಮಾಡಲಿ, ನೀನು ಎಲ್ಲರನ್ನೂ ಅಕ್ಕ ತಂಗಿ ತಾಯಿ ಸಮಾನ ನೋಡಬೇಕು. ಆಯ್ತಮ್ಮ, ನಾನು ನೋಡ್ತೀನಿ. ಈಗ ನೀನು ಏನು ಮನೆಯಲ್ಲಿ ನಿನ್ನ ತಾಯಿಗೆ ಮತ್ತು ನಿನ್ನ ತಂಗಿಗೆ ಏನು ಗೌರವ ಕೊಡ್ತೀಯೋ ಆ ಗೌರವ ನೀನು ನಿಮ್ಮ ಪಂಚಾಯತಿಯಲ್ಲಿ ಬಂದಾಗ ನೀನು ಕೊಡಬೇಕು ಅಂತ ಹೇಳಿದ್ರು. ನನಗೆ ಸರಿಮ್ಮ, ಏನು ಮಾಡಬೇಕು? ಅರ್ಶಿನ ಕುಂಕುಮ ನಿನ್ನ ಟೇಬಲ್ ಮೇಲೆ ಇರಬೇಕು, ಯಾರೇ ಬಂದರು ಕೈ ಮುಗಿದು ಅವ್ರ ಅರ್ಶಿನ ಕುಂಕುಮ ತಗೊಳ್ಳಿ, ಕೊಡಪ್ಪ ನೀನು ಫಸ್ಟು ಅದು ಮಾಡ್ಬೇಕು. ನಿನ್ನ ಕರ್ತವ್ಯ ಏನು ಅಂದರೆ ಎಲ್ಲರನ್ನ ನನ್ನವರಂತ ಅನ್ಕೋ, ಅಕ್ಕ ತಂಗಿ ತಾಯಿ ಸಮಾನ ಅಂತ ನೋಡು, ನೀನು ದೇವರು ಒಳ್ಳೇದು ಮಾಡ್ತಾನೆ. ಅರ್ಶಿನ ಕುಂಕುಮ ಕೊಟ್ಟು ಹೆಣ್ಮಕ್ಳು ಬಂದಾಗ ನೀನು ಕೇಳು, ಏನು ನಿನ್ನ ಏನು ಕಷ್ಟ ಆಗಿದೆ, ನನ್ನ ಕೈಲಿ ಏನು ನೀನು ಮಾಡ್ಬೇಕಾದ್ರೆ ನಾನು ಮಾಡ್ತೀನಿ ಅಂತೇಳಿ ಅದನ್ನು ನೀನು ಕೇಳಪ್ಪ ಅಂದರು. ಅವತ್ತಿನಿಂದ ನಾನು ನನ್ನ ಟೇಬಲ್ ಮೇಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇಲ್ಲಿವರೆಗೂ ನಾನು ನನ್ನ ಟೇಬಲ್ ಮೇಲೆ ಅರ್ಶಿನ ಕುಂಕುಮ ಅದಿದ್ದೇ ಇರುತ್ತೆ. ಆಮೇಲೆ ಕಾರ್ಯಕ್ರಮ ನಡಿಬೇಕಾದ್ರೆ ಹೂವು ಪ್ರತಿಯೊಬ್ಬರು ಯಾರೇ ಬರಲಿ ಹಚ್ಕೊಳ್ಳೋರು ಮಾತ್ರ ಅವರಿಗೆ ಇಲ್ಲಿ ಕೂರಿಸಿ, ನಾನು ಇಲ್ಲದೆ ಇಲ್ದಲ್ಲೇ ನಮ್ಮ ಪಂಚಾಯತಿ ಎಲ್ಲ ಯಾರೇ ಇದ್ದರು ಅವರು ಕೊಟ್ಟು ವಿಚಾರ ಕೇಳ್ಕೊಂಡು ಕಳಿಸ್ತಾರೆ. ನಮ್ಮ ತಾಯಿಯ ಒಂದು ಪ್ರೇರಣೆಯಿಂದ ಮತ್ತು ಅವರ ಕೊಟ್ಟ ಸಲಹೆಯಿಂದ ನಾನು ಯಾರೇ ಬಂದರು ನನ್ನ ಅಕ್ಕ ತಂಗಿ ಅಂತ ಭಾವನೆ ನನಗೆ ಬರಲಿ ಅಂತ ನಮ್ಮಮ್ಮ ಹೇಳ್ಕೊಟ್ಟಿದ್ದು ಇಷ್ಟೇ.
ಸೊ ಇದಕ್ಕೆ ಪ್ರೇರೇಪಣೆ ತಾಯಿಯವರು.
ನನ್ನ ತಾಯಿ ಸರ್, ನನ್ನ ತಾಯಿಯವರೇ. ಯಾರೇ ಬಂದು ನೀನು ಆ ದೃಷ್ಟಿಯಿಂದ ನೋಡಿದ್ರೆ ಮಾತ್ರ ನಿನಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಈ ಅರ್ಶಿನ ಕುಂಕುಮವನ್ನು ಕಳೆದ ಒಂದು 23-24 ವರ್ಷದಿಂದ ನಾನು ಇದನ್ನು ರೂಢಿ ಮಾಡ್ಕೊತ ಬಂದಿದ್ದೀನಿ. ಇದು ಯಾವತ್ತು ನಾನು ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಲಿ ಅಧ್ಯಕ್ಷ ಉಪಾಧ್ಯಕ್ಷ ಯಾವತ್ತೇ ಬಂದರೂ ನನ್ನ ಟೇಬಲ್ ಮೇಲೆ ಇದ್ದಿದ್ದೇ ಇರ್ತಿದ್ದೆ. ನಮ್ಮ ತಾಯಿ ಸಾಯಕ್ಕಿಂತ ಒಂದು 2 ವರ್ಷ ಮುಂಚೆನೇ ಹೇಳಿದ್ರು, ನೀನು ಯಾವತ್ತೂ ನಿನ್ನ ಆಫೀಸಿಗೆ ಬಂದಂಥವ್ರನ್ನ ನೀನು ನಿನ್ನ ತಾಯಿ ಮತ್ತು ಅಕ್ಕ ತಂಗಿ ನೀನು ನೋಡ್ತೀಯ, ದೇವರು ನೀನು ಒಳ್ಳೇದು ಮಾಡ್ತಾನೆ. ಆ ಅರ್ಶಿನ ಕುಂಕುಮ ಭಾಳ ಪವಿತ್ರತೆ, ಅದು ನಮ್ಮ ಭಾರತ ದೇಶದಲ್ಲಿ ಅದಕ್ಕೆ ಆದಂಥ ಒಂದು ಮೌಲ್ಯ ಇದೆ. ಹಾಗಾಗಿ ನೀನು ಅದನ್ನು ಕಾಪಾಡ್ಕೊತ ಹೋಗಬೇಕು. ನೀನು ಮಾಡಿದ್ದನ್ನು ಇನ್ನೂ 4 ಜನಕ್ಕೆ ನೋಡಿ ಒಳ್ಳೇದಾಗಲಿ ಅಂತ ಹೇಳಿದ್ರು. ಹಾಗಾಗಿ ಸರ್, ನಮ್ಮ ತಾಯಿಯ ಒಂದು ಅವರ ಹೇಳ್ಕೊಟ್ಟಿದ್ದಂಥ ದಾರಿಯಲ್ಲಿ ನಾನು ಈಗ ಈ ಅರ್ಶಿನ ಕುಂಕುಮ ನನ್ನ ಎಲ್ಲ ಬಂದವರೆಲ್ಲ ನನ್ನ ಅಕ್ಕ ತಂಗಿಯರ ತಾಯಿದಿದೆ ಅಂತೇಳಿ ಈ ಅರ್ಶಿನ ಕುಂಕುಮನ ಕೊಟ್ಟು ಅವ್ರನ್ನ ಅವರ ಕಷ್ಟಗಳನ್ನ ಅವ್ರು ಏನೇ ಆಗುವಗಳಿದ್ದು ನಾನು ಕೂರಿಸಿ ಕೇಳ್ತೀನಿ ಸರ್.
ಅಂದ್ರೆ ಬಹಳಷ್ಟು ಕಾರ್ಯಕ್ರಮದಲ್ಲಿ ಸಹಜವಾಗಿ ಅದನ್ನು ನೋಡಿರ್ತೇವೆ.
ಹ್ಞೂ ಸರ್.
ಸೊ ಈ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇದು ಅಪರೂಪದಲ್ಲಿ ಅಪರೂಪದ ಒಂದು ವಿಶೇಷತೆ ಅಂತಾನೆ ಹೇಳ್ಬೋದು.
ಹ್ಞೂ ಸರ್.
ಇದು ಬಂದಂತಹ ಹೆಣ್ಮಕ್ಳು ಇದಕ್ಕೆ ಯಾವ ರೀತಿ ರಿಯಾಕ್ಷನ್ ಕೊಡ್ತಾ ಇದ್ದಾರೆ, ಅದು ಅವ್ರು ಹೇಳ್ತಿರ್ತಕ್ಕಂಥ ಮಾತಾದ್ರೂ ಏನು ಸರ್?
ಸರ್, ಇದ್ರ ಜೊತೆಗೆ ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 2 ತಿಂಗಳಿಂದ ನಮ್ಮ CEO madam ಅವರು ಬಂದಿದ್ದರು.
ಓಕೆ, ಅಧಿಕಾರಿಗಳು.
ಅಧಿಕಾರಿ ಅವ್ರು ನಮ್ಮ CEO ಅವರು ಡಿಸ್ಟಿಕ್ಕು ಮೇಡಮ್ ಅವ್ರು ಬಂದಾಗ ಎಲ್ಲ ಅವರೆಲ್ಲ ನೋಡಿದ್ರು, ಎಲ್ಲ ಆಯಿತು ಅಂತ ಅಂದಮೇಲೆ ನನ್ನ ಚೇಂಬರಿಗೆ ಇದೊಂದು ಸೈಡಿಗೆ ತೆಗೆದಿಕ್ಕಿ ನಾನು ಚೇಂಬರಲ್ಲಿ ಕೂರಿಸ್ದೆ, ಇದೇ ಜಾಗದಲ್ಲಿ ಕೂರಿಸ್ದೆ.
ಓಕೆ ಓಕೆ ಹ್ಮ್ ಹ್ಮ್ ಓಕೆ.
ಮೇಡಮ್ ಅವರೇ ಅರ್ಶಿನ ಕುಂಕುಮ ಇದೆ ಎತ್ಕೊಂಡು ಹೋಗ್ಬೇಕು ಅಂತ ಭಾಳ ಖುಷಿ ಆದ್ರು ಅವರು.
ಹಾಂ ಹಾಂ
ನಾನು ಎಲ್ಲೂ ನೋಡಿಲ್ಲ ಅಧ್ಯಕ್ಷ, ಏನು ಇದು? ಇಲ್ಲ ಮೇಡಮ್, ನಾನು ಮೊದಲಿಂದ ಈ ಥರ ಮಾಡ್ತಾ ಇದ್ದೆ, ಯಾರೇ ಬಂದರು ನಮ್ಮ ಅಕ್ಕ ತಂಗಿ ನಮ್ಮ ಮನೇಲಿ ಕೊಡ್ತೀವಲ್ಲ ಬಂದಾಗ, ಇದು ಅವ್ರದ್ದೇ ಆಸ್ತಿ, ಅವ್ರ ಮನೆ, ಅವ್ರ ಮನೆಯವ್ರು ಬಂದಾಗ ನಾವಿದ್ದವ್ರು ಮಾಡ್ಬೇಕನ್ನೋದು ಭಾಳ ಖುಷಿ ಆದ್ರು.
ಸಹಜವಾಗಿ ಹೆಣ್ಮಕ್ಳು ಕೊಡ್ತಾರೆ ಅರಿಶಿನ ಕುಂಕುಮ. ಎಸ್.
ಹೋಗ್ತಾ ಹೋಗ್ತಾ ಒಂದು ಜೋಕ್ ಹೇಳಿದ್ರು, ಆ ಹೆಣ್ಮಕ್ಳಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟಿದ್ದು ನಮ್ಮ ಅಧಿಕಾರಿಗಳಿಗೆ ಏನು ಕೊಡ್ತೀರಾ ಅಂತ, ಅಂದರೆ ಒಂದು ಖುಷಿಗೆ.
ಓಕೆ.
ಹಾಗಾಗಿ ನೋಡಿ, ಈ ಅರ್ಶಿನ ಕುಂಕುಮ ಈಗ ಬೆಲೆ ಅದು ಹಿಂದೂ ಸಂಪ್ರದಾಯದಲ್ಲಿ ಅಂದರೆ ನಾನು ಎಲ್ಲ ಜಾತಿ ಬಿಟ್ಟು ಸರ್ ನಾನು ಇಲ್ಲಿ ನಿಂತಿದ್ದೀನಿ ಸರ್. ಎಲ್ಲ ಜಾತಿ ಒಂದೇ ಅಂತ, ನನ್ನ ಜಾತಿ ಇಲ್ಲ ಏನೋ ಅದೆಲ್ಲ ಏನಿಲ್ಲ ಸರ್. ಎಲ್ಲ ಜಾತಿ ಇಲ್ಲಿ ಎಲ್ಲಿ 36 ಜಾತಿ ಇದೆ, ಎಲ್ಲ ನನ್ನವರೇ.
ಹ್ಮ್ ಹ್ಮ್ ಹ್ಮ್.
ಯಾರೇ ಬಂದರು ನಾನು ಸಣ್ಣ ಪುಟ್ಟ ಕೆಲಸ ಆದರೂ ನಾನು ಅವರಿಗೆ ಕೆಲಸ ಮಾಡ್ತಾ ಇರ್ತೀವಿ ಸರ್. ಆಮೇಲೆ ಈ ಮಹಿಳಾ ದಿನಾಚರಣೆ ದಿನ ಬಂದಾಗ ಎಲ್ಲರೂ ಕೂರಿಸಿ ಇಲ್ಲೇ ಸಭೆ ಮಾಡಿದ್ದೀನಿ. ಅವ್ರಿಗೆ ನಾವು ಏನು ಬಾಗಿನ ಕೊಡ್ತಾರೆ ಅವೆಲ್ಲ ನನ್ನ ಕೈಲಾಗಿದ್ದ ಮಷ್ಟಿಗೆ ನಾನು ಮಾಡ್ತಾನೆ ಇದ್ದೀನಿ ಸರ್.
ಎಸ್ ಎಸ್.
ಇದಂದ್ರೆ ನನಗೆ ಭಾಳ ಖುಷಿ ಸರ್. ನಾವೇನು ಕೊಡೋಕ್ಕಾಗಿದೆ ಇದಾರ ಬಂದು ಕೊಡ್ಬೋದಲ್ಲ ಸರ್. ದುಡ್ಡು ಕೊಟ್ಟು ಆ ಆಸ್ತಿ ಏನು ಕೊಟ್ಟರು ನಾವು ಯಾರ ಕೈಲಿ ಸಹಿ ಅನಿಸ್ಕೋಕಲ್ಲ. ನನ್ನ ಒಳ್ಳೆ ಮನಸ್ಸಿಂದ ನಮ್ಮ ತಾಯಿ ಹೇಳ್ಕೊಂಡಿದ್ದಂಥ ಅರ್ಶಿನ ಕುಂಕುಮ ಒಂದು ಕೊಟ್ಟು ಕಳ್ಸೋದು. ಇಲ್ಲಿ ನೀವು ಒಂದು ಪ್ರಶ್ನೆ ಕೇಳಿ, ಇಲ್ಲಿ ಬಂದವ್ರು ಏನು ರೆಸ್ಪಾನ್ಸ್ ಅಂತ ಸರ್.
ಹೌದು.
ದೇವರಣೆಗೂ ಎಷ್ಟೋ ಜನ ಹತ್ಬಿಟ್ಟು ಹೋಗಿದ್ದಾರೆ ಸರ್, ಎಲ್ಲೂ ಕೊಟ್ಟಿಲ್ಲ. ಅರ್ಶಿನ ಕುಂಕುಮ ಅಣ್ಣ ನೀನು ನಮಗೆ ಕೊಡ್ತಾ ಇದೀಯಾ, ನಿಮ್ಮ ಆಫೀಸಿಗೆ ಬರೋಕ್ಕೆ ನಮಗೆ ಖುಷಿ ಅಣ್ಣ ಅಂತ. ಎಲ್ಲೂ ಇಲ್ಲ ಅಣ್ಣ ಅಂದರು. ಇಲ್ಲಮ್ಮ, ನಾನು ನೀವು ಅಣ್ಣ ಅಣ್ಣ ಅಂತ ಕರಿತೀರಾ, ತಮ್ಮ ಕರಿತೀರಾ, ಇಲ್ಲ ಅಧ್ಯಕ್ಷ ಅಂತೀರಾ, ಇಲ್ಲ ಮಗ ಅಂತೀರಾ, ನಾನು ನಿಮ್ಗೆ ಏನು ಮಾಡ್ಬೋದು, ಕೈಯಲ್ಲಾದಷ್ಟು ಸಹಾಯ ಮಾಡ್ಬೋದು ಬಿಟ್ರೆ ನಿಮಗೆ ಶಾಶ್ವತವಾಗಿರೋದು ಒಂದು ಭಗವಂತ ಕೊಟ್ಟಿರೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಳ್ಳೆಯದು ಅಂದರೆ ಅರ್ಶಿನ ಕುಂಕುಮ ಅಣ್ಣ.
ಎಸ್.
ಇದಕ್ಕಿಂತ ನಮ್ಗೆ ಏನು ಬೇಕಂದ್ರೆ ಕೈ ಮುಗಿದು ಹೋಗಿದ್ದಾರೆ ಸರ್.
ಸೂಪರ್.
ಯಾರೇ ಬರಲಿ ಫಸ್ಟ್ ಬಂದ ತಕ್ಷಣ ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ನಿಮಗೆ ಮಾತಾಡ್ತಾ ಇದ್ದೀವಿ. ಎಲ್ಲರೂ ಭಾಳ ಖುಷಿಯಿಂದ ಕೆಲವೊಂದ್ರೆ ಅಣ್ಣ ಅರ್ಶಿನ ಕುಂಕುಮ ಸ್ವಂತ ಅಣ್ಣ ಸರ್, ಆಸ್ತಿಗೋಸ್ಕರ ನಮ್ಗೆ ಏನೂ ಕೊಡ್ತಾ ಇಲ್ಲ, ಇಲ್ಲಿ ಬರೋಕ್ಕೆ ಖುಷಿ ಅಣ್ಣ, ಅದಕ್ಕೆ ನಾನು ಹಿಂಗೆ ಹೋಗ್ಬೇಕಾದ್ರೆ ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗ್ತೀವಿ ಅಣ್ಣ ಅಂತಾರೆ.
ಎಸ್.
ಹಾಗಾಗಿ ನಮ್ಗೆ ಭಾಳ ಖುಷಿ ಸರ್. ಇನ್ನೇನು ಮಾಡೋಕ್ಕಾಗುತ್ತೆ ಸರ್ ನಾವು ಅವ್ರಿಗೆ, ಇದನ್ನಾರ ಮಾಡೋಣ.